ಮನಸ್ಸಿಗೆ ಪೆಟ್ಟಾದಾಗ, ನೋವಾದಾಗ ನಾವು ಆ ನೋವಿನಿಂದ ಹೊರಗೆ ಬರಲಿಕ್ಕೆ ಪ್ರಯತ್ನ ಮಾಡ್ತೀವಿ. ನಮಗೆ ಬೇರೆಯವರು ಉಪದೇಶ ಮಾಡ್ತಾರೆ, ಅದರಿಂದ ನಾವು ಹೊರಗೆ ಬರ್ಬೋದು. ಬೇರೆಯವರು ಮೋಟಿವೇಶ್ನಲ್ ಆಗಿ ಮಾತಾಡ್ತಾರೆ, ತಿಳುವಳಿಕೆ ಕೊಡ್ತಾರೆ, ಗೈಡ್ ಮಾಡ್ತಾರೆ, ಸಮಾಧಾನ ಮಾಡ್ತಾರೆ. ಹೀಗೆ ಅನೇಕ ರೀತಿಯಲ್ಲಿ ನಮ್ಮ ಮನವನ್ನು ಒಲಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರಲ್ವ, ಅದರಿಂದ ನಾವು ಹೊರಗೆ ಬರ್ಬಹುದು, Move on ಆಗಬಹುದು. ನಾವು ಕೆಲವೊಂದು ಪುಸ್ತಕಗಳನ್ನು ಓದಿ ಏನೋ ತಿಳ್ಕೊಂಡು ಅದರಿಂದ Move on ಆಗ್ಬಹುದು. ಬೇರೆಯವರ ಮಾತುಗಳನ್ನು ವಿಡಿಯೋಗಳಲ್ಲಿ, ಮೂವೀಸ್ಗಳಲ್ಲಿ ನೋಡಿ, ಆ ಸನ್ನಿವೇಶಗಳಲ್ಲಿ ಬರುವ ಮಾತುಗಳನ್ನು ಕೇಳಿ ಅಥವಾ ಸನ್ನಿವೇಶಗಳನ್ನು ನೋಡಿ ನಾವು Move on ಆಗಲಿಕ್ಕೆ ಪ್ರಯತ್ನ ಮಾಡ್ಬೋದು. ಹೀಗೆ ಅನೇಕ ರೀತಿಯಲ್ಲಿ ಹೊರಗಡೆಯಿಂದ ಏನೇನೋ ಸಿಕ್ಕು ನಾವು Move on ಆಗಲಿಕ್ಕೆ ಪ್ರಯತ್ನ ಮಾಡ್ಬೋದು, ಸಕ್ಸಸ್ ಆಗಿರ್ಬೋದು. ಹಾಗಂತ ಹೊರಗಡೆಯಿಂದ ಹೀಗೆ ಏನೆಲ್ಲ ಸಿಗ್ತದಲ್ವಾ, ಅದರಿಂದ ಮಾತ್ರ ನಾವು Move on ಆಗ್ತೀವಿ ಅಂತ ತಿಳ್ಕೊಳ್ಳೋದು ಬೇಡ. ನಮ್ಮ ಮನಸ್ಸಿಗೆ ನೋವಾಗಿರ್ತದೆ, ಆ ನೋವಿನಿಂದ ತನ್ನನ್ನು ಪಾರ್ ಮಾಡ್ಕೊಳ್ಳಿಕ್ಕೆ, ಅದರಿಂದ ಬಚಾವಾಗ್ಲಿಕ್ಕೆ, ತನ್ನ ಜೀವನವನ್ನು ಉಳಿಸ್ಕೊಳ್ಳಿಕ್ಕೆ ಮನಸ್ಸು ಅನವರತ ಕೆಲಸ ಮಾಡ್ತಾನೆ ಇರ್ತದೆ. Move on ಆಗ್ಲಿಕ್ಕೆ, ಮುಂದೆ ಹೋಗ್ಲಿಕ್ಕೆ, ಆ ನೋವಿನಿಂದ ತಪ್ಪಿಸ್ಕೊಳ್ಳಿಕ್ಕೆ ಪ್ರತಿ ಕ್ಷಣನೂ ಅದು ಕೆಲಸ ಮಾಡ್ತಾ ಇರ್ತದೆ. ನಿಮಗೆ ಅನುಭವವಾಗಿರಬಹುದು, ಮನಸ್ಸಿಗೆ ನೋವಾದಾಗ ಅದನ್ನ ಬಿಟ್ಟಾಕ್ಲಿಕ್ಕೆ, ಅದರಿಂದ ಹೊರಗೆ ಬರ್ಲಿಕ್ಕೆ, ಅದರಿಂದ ಪಾರಾಗ್ಲಿಕ್ಕೆ ನಾವು ತುಂಬಾ ಶ್ರಮ ಹಾಕ್ತಾ ಇರ್ತೀವಿ. ಮರ್ತ್ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ, ಮನಸ್ಸಿಂದ ಕಿತ್ತಾಕ್ಬೇಕು ಅಂತ ಪ್ರಯತ್ನ ಮಾಡ್ತೀವಿ, ಆ ವಿಷಯವನ್ನ ಬಿಟ್ಟಾಕ್ಬೇಕು ಅಂತ ಪ್ರಯತ್ನ ಮಾಡ್ತೀವಿ. ಹೀಗೆ ಅನೇಕ ರೀತಿಯಲ್ಲಿ ಪ್ರಯತ್ನ ಮಾಡೇ ಮಾಡ್ತೀವಿ. ಹೊರಗಡೆಯಿಂದ ಏನು ಸಿಕ್ಲಿ ಸಿಕ್ಕದೆ ಹೋಗ್ಲಿ, ನಾವು ಪ್ರಯತ್ನ ಮಾಡ್ತಾನೆ ಇರ್ತೀವಿ. ಅಂದ್ರೆ ಮನಸ್ಸು ತನ್ನ ನೋವಿನಿಂದ ತನ್ನನ್ನ ಪಾರ್ ಮಾಡ್ಕೊಳ್ಳಕ್ ಅನವರತ ಕೆಲಸ ಮಾಡ್ತಾನೆ ಇರ್ತದೆ. ಯಾಕಂದ್ರೆ ಬದುಕ್ಬೇಕಲ್ವಾ, ಜೀವಂತ ಇರ್ಬೇಕಲ್ವಾ, ಜೀವನವನ್ನ ನಡೆಸಲೇಬೇಕಲ್ವಾ, ಬದುಕು ಉಳಿಲೇಬೇಕಲ್ವಾ. ಅದಕ್ಕಾಗಿ ಒಳಗಡೆ ಹೋರಾಟ ನಡೀತಾ ಇರ್ತದೆ. ಮನಸ್ಸು ಆ ಹೋರಾಟಕ್ಕಾಗಿ Move on ಆಗ್ಲಿಕ್ಕೆ ಪ್ರಯತ್ನ ಮಾಡ್ತಾನೆ ಇರ್ತದೆ. ಯಾವ ಗಾಯದಿಂದ, ಯಾವ ಪೆಟ್ಟಿನಿಂದ, ಯಾವ ನೋವಿನಿಂದ ತನ್ನ ಜೀವನವನ್ನು ನಡೆಸಲಿಕ್ಕೆ ಕಷ್ಟ ಆಗ್ತಿದೆಯೋ ಆ ನೋವಿನಿಂದ ಅದು ಪಾರಾಗ್ಲಿಕ್ಕೆ, ಅದರಿಂದ ಬಚಾವಾಗ್ಲಿಕ್ಕೆ ಮನಸ್ಸು ಅನವರತ ಕೆಲಸ ಮಾಡ್ತಾ ಇರ್ತದೆ. ಸೊ ಹೊರಗಡೆಯಿಂದ ಏನೆಲ್ಲ ಬುದ್ಧಿವಾದಗಳು, ನಾಲೆಜ್ಗಳು ಏನೆಲ್ಲ ಸಿಗ್ತದೆ, ಅದು ಈ ಮನಸ್ಸಿನ ಕೆಲಸಕ್ಕೆ ಸಪೋರ್ಟ್ ಮಾಡ್ತಾ ಇರ್ತದೆ. ಆದ್ರೆ ಈ ರೀತಿಯಲ್ಲೆಲ್ಲ ಮನಸ್ಸಿಗೆ ಪೆಟ್ಟಾದಾಗ Move on ಆಗೋ ದಾರಿಗಳೇನಿದೆ, ಈ ರೀತಿ Move on ಆಗ್ಬೇಕಾದ್ರೆ ಒಂದು ಅಪಾಯನೂ ನಡೀತದೆ. ಆ ಅಪಾಯದ ಬಗ್ಗೆ ನಿಮ್ಗೆ ಹೇಳ್ತೀನಿ ನಾನು. ಇದನ್ನ ಮನಸ್ಸು ಅಂತ ಅನ್ಕೊಳ್ಳೋಣ. ಹೇಗೆ ನಮ್ಮ ದೇಹಕ್ಕೆ ಕೈ, ಕಾಲು, ತಲೆ ಹೀಗೆಲ್ಲ ಬೇರೆ ಬೇರೆ ಅಂಗಾಂಗಗಳೆಲ್ಲ ಸೇರಿ ನಾವು ಒಂದು ದೇಹ ಆಗ್ತೀವಲ್ವಾ, ಅದೇ ರೀತಿಯಲ್ಲಿ ಮನಸ್ಸಿಗೂ ಬೇರೆ ಬೇರೆ ಅಂಗಾಂಗಗಳೆಲ್ಲ ಸೇರಿ ಒಂದು ಮನಸ್ಸು ಅಂತ ಆಗ್ತದೆ. ಹೀಗೆ ದೇಹಕ್ಕಿರುವ ಹಾಗೆ ಕೈ ಕಾಲು ಎಲ್ಲ ಇರ್ತದೆ ಅಂತಲ್ಲ, ಆದ್ರೆ ಮನಸ್ಸಿಗೆ ಅದರದ್ದೇ ಆದ ಅಂಗಾಂಗಗಳಿದೆ. ಆ ಅಂಗಾಂಗಗಳೆಲ್ಲ ಸೇರಿ ಒಂದು ಮನಸ್ಸು ಅಂತ ಆಗಿರ್ತದೆ. ಅದು ನಂಬಿಕೆಯ ಸಾಮರ್ಥ್ಯ ಅನ್ನೋ ಅಂಗ ಆಗಿರಬಹುದು, ಅದು ಗೌರವಿಸುವ ಸಾಮರ್ಥ್ಯ ಅನ್ನೋ ಅಂಗಾಗಿರಬಹುದು, ಅದು ಪ್ರೀತಿಸುವ ಸಾಮರ್ಥ್ಯ ಅನ್ನೋ ಅಂಗಾಗಿರಬಹುದು, ಅದು ಖುಷಿ ಪಡುವ ಸಾಮರ್ಥ್ಯ ಅನ್ನೋ ಅಂಗಾಗಿರಬಹುದು, ಅದು ನೆಮ್ಮದಿಯ ಸಾಮರ್ಥ್ಯ ಅನ್ನೋ ಅಂಗಾಗಿರಬಹುದು. ಹೀಗೆ ಬೇರೆ ಬೇರೆ ರೀತಿಯ ಸಾಮರ್ಥ್ಯಗಳೆಂಬ ಅಂಗಗಳೆಲ್ಲ ಸೇರಿ ಒಂದು ಮನಸ್ಸು ಅಂತ ರೆಡಿಯಾಗಿರ್ತದೆ. ಇವಾಗ ಈ ಮನಸ್ಸಿಗೆ ಪೆಟ್ಟಾಗಿದೆ ಅಂತ ಅನ್ಕೊಳ್ಳೋಣ. ಮನಸ್ಸಿನ ಒಂದು ಭಾಗ ಅಥವಾ ಒಂದು ಅಂಗ ಮುರಿದು ಹೋಗಿದೆ ಅಂತ ಅನ್ಕೊಳ್ಳೋಣ. ಉದಾಹರಣೆಗೆ ನಂಬಿಕೆ ಅನ್ನೋ ಅಂಗ ಮುರಿದು ಹೋಗಿದೆ. ಹೇಗೆ ನಡೀತದೆ? ನನ್ನ ಜೀವನದಲ್ಲಿ ನಂಬಿಕೆ ಅನ್ನೋ ವಿಷಯಕ್ಕೆ ಪೆಟ್ಟಾದ್ರೆ, ಒಬ್ಬರ ಜೊತೆಗೆ ನನಗೆ ನಂಬಿಕೆ ದ್ರೋಹ ಆದ್ರೆ, ನಾನು ತುಂಬಾ ನಂಬಿದ್ದೆ, ಅಲ್ಲಿ ನನಗೆ ಪೆಟ್ಟಾದ್ರೆ, ಕಹಿ ಅನುಭವ ಆದ್ರೆ, ಘಾಸಿ ಆದ್ರೆ, ನನ್ನ ನಂಬಿಕೆ ಅನ್ನೋ ಅಂಗ ಏನಿದೆ ಮನಸ್ಸಿಂದು ಅದು ಮುರಿದೋಗಿರ್ಬೋದು. ಅದು ನನ್ನ ಬಾಲ್ಯದಲ್ಲೂ ಆಗಿರಬಹುದು, ದೊಡ್ಡಾದ್ಮೇಲೂ ಆಗಿರಬಹುದು. ಆ ರೀತಿ ನಂಬಿಕೆಗೆ ಪೆಟ್ಟಾಗಿ ನಂಬಿಕೆ ಅನ್ನೋ ಅಂಗನೇ ಮುರಿದು ಹೋದಾಗ ನನಗೆ ತುಂಬಾ ನೋವಾಗ್ತದಲ್ವಾ, ನನ್ನ ಮನಸ್ಸು ನರಳಾಡ್ತದಲ್ವಾ, ನೋವು ತಡೀಲಿಕ್ಕಾಗಲ್ಲ, ಸಫರ್ ಆಗ್ತೀವಿ, ಕಷ್ಟಪಡ್ತೀವಿ ನಂಬಿಕೆಗೆ ದ್ರೋಹ ಆದಾಗ. ಅಂದ್ರೆ ಮನಸ್ಸಿನ ಆ ಅಂಗ ಮುರಿದೋಗಿರ್ಬೋದು. ಸಣ್ಣ ಪೆಟ್ಟಾದ್ರೆ ಸಣ್ಣ ನೋವಾಗ್ಬೋದು, ಮುರಿದೇ ಹೋದ್ರೆ ನರಳಾಡ್ತೀವಿ. ಈಗ ಈ ಅಂಗ ಮುರಿದೋಗಿದ್ದಕ್ಕಾಗಿ ತುಂಬಾ ಪೇನ್ ಆಗ್ತಾ ಇರ್ತದೆ, ತುಂಬಾ ನರಳಾಡ್ತಿರ್ತದೆ, ತುಂಬಾ ಸಫರ್ ಆಗ್ತಿರ್ತದೆ. ಅದರಿಂದ ಬಚಾವಾಗೋದು ಹೇಗೆ, Move on ಆಗೋದು ಹೇಗೆ, ಮನಸ್ಸು ಹೇಗೆ ಕೆಲಸ ಮಾಡ್ತದೆ ಗೊತ್ತಾ? ಈ ಅಂಗದ ಜೊತೆಗೆ ತನ್ನ ಸಂಪರ್ಕವನ್ನು ಕಡ್ಕೊಳ್ತದೆ. ಯಾಕೆ ಹೇಳಿ? ಅದು ಕರೆಕ್ಟಾಗಿ ಕೂಡ್ಲಿಕ್ಕೆ, ಮುಂಚಿನಾಗೆ ಆಗ್ಲಿಕ್ಕೆ ಅದಕ್ಕೆ ಅದರದ್ದೇ ಆದ ಕಾಲಾವಕಾಶ ಬೇಕಿತ್ತು, ಆರೈಕೆ ಬೇಕಿತ್ತು, ಬಹುಶಃ ಚಿಕಿತ್ಸೆನೂ ಬೇಕಿತ್ತು. ಚಿಕಿತ್ಸೆ ಇಲ್ಲದೆ, ಆರೈಕೆ ಇಲ್ಲದೆ, ಸಮಯಾವಕಾಶ ಇಲ್ಲದೆ Move on ಆಗ್ಲಿಕ್ಕೆ ಪ್ರಯತ್ನ ಮಾಡ್ತದೆ. ಯಾಕಂದ್ರೆ ಆ ನೋವನ್ನ ತಡಿಲಿಕ್ಕೆ ಆಗ್ತಾ ಇರಲ್ಲ, ಅದಕ್ಕೆ ಯಾವುದೇ ಸಪೋರ್ಟ್ ಸಿಗ್ತಾ ಇರಲ್ಲ. ಅಕಸ್ಮಾತ್ ಆ ಟೈಮಲ್ಲಿ ಹೊರಗಡೆಯಿಂದನೂ Move on ಆಗ್ಲಿಕ್ಕೆ ಪ್ರೆಷರ್ ಬಂದ್ರೆ, ನಾಲೆಜಿಂದ ಬಂದ್ರೆ, ಪುಸ್ತಕದಿಂದ ಬಂದ್ರೆ, ಮೋಟಿವೇಶನಲ್ ಮಾತುಗಳಿಂದ ಬಂದ್ರೆ, ಉಪದೇಶಗಳಿಂದ ಬಂದ್ರೆ ಮನಸ್ಸಿಗೆ ಗಡಿಬಿಡಿ ಆಗ್ತದೆ. ಅದು Move on ಆಗ್ಲಿಕ್ಕೆ ಬೇಗ ಕೆಲಸ ಮಾಡ್ಲಿಕ್ಕೆ ಶುರು ಮಾಡ್ತದೆ. ಆದ್ರೆ Move on ಆಗೋದು ಹೇಗೆ? ದೈಹಿಕ ವಿಷಯದಲ್ಲಿ ಒಂದ್ಸತಿ ಕಲ್ಪನೆ ಮಾಡಿ, ಇಲ್ಲಿ ಮುರಿದೋಗಿದೆ, ಇದರಿಂದ ನೋವಾಗ್ತಿದೆ, ನರಳಾಡ್ತಿದ್ದೀವಿ. ಆ ನರಳಾಟ ಅಥವಾ ನೋವಿನಿಂದ ನಾನು ಬಚಾವಾಗ್ಬೇಕು ಅಂದ್ರೆ ಈ ಅಂಗದ ಜೊತೆಗೆ ಸಂಪರ್ಕ ಕಡ್ಕೊಂಡ್ರೆ ಆಯ್ತಲ್ವಾ, ನನಗೆ ನೋವೇ ಗೊತ್ತಾಗಲ್ಲ. ಅದೇ ರೀತಿಯಲ್ಲಿ ಮನಸ್ಸು ಕೆಲಸ ಮಾಡ್ತದೆ. ಮನಸ್ಸು ಯಾವ ಅಂಗ ಮುರಿದೋಯ್ತೋ, ಯಾವ ಅಂಗಕ್ಕೆ ಪೆಟ್ಟಾಗೋಯ್ತೋ ಆ ಅಂಗದ ಜೊತೆಗೆ ಸಂಪರ್ಕವನ್ನೇ ಕಡ್ಕೊಳ್ತದೆ Move on ಆಗ್ಬೇಕಾದ್ರೆ. ಅದು ಆರೋಗ್ಯಕರವಾದ ಮೂವ್ ಆನೇ ಆಗಿರಲ್ಲ, ಅದು ಸಹಜ ಸ್ಥಿತಿಗೆ, ಮುಂಚಿನ ಸ್ಥಿತಿಗೆ ಮರಳುವ Move on ಆಗಿರಲ್ಲ, ಅದು ಅನಾರೋಗ್ಯಕರವಾಗಿ Move on ಆಗ್ತಾ ಇರ್ತದೆ. ಹೇಗೆ ಅಂತ ಹೇಳ್ತೀನಿ. ಹೀಗೆ ಈ ಅಂಗದ ಜೊತೆಗೆ ಸಂಪರ್ಕ ಕಡ್ಕೊಳ್ತದಲ್ವಾ, ಯಾವ ವಿಷಯಕ್ಕೆ ಯಾವ ಅಂಗಕ್ಕೆ ಪೆಟ್ಟಾಗಿದೆ ಆ ಅಂಗದ ಜೊತೆಗೆ ಸಂಪರ್ಕವನ್ನೇ ಮನಸ್ಸು ಕಡ್ಕೊಳ್ತದಲ್ವಾ, ಅದರಿಂದಾಗಿ ಏನಾಗ್ತದೆ, ಈ ಅಂಗ ಊನ ಆದಂಗಾಯ್ತು, ಈ ಅಂಗವನ್ನ ಮುಂದೆ ಬಳಸ್ಲಿಕ್ಕೆ ಬರಲ್ಲ. ಬೇಕಾದ್ರೆ ಒಂದ್ಸತಿ ಚೆಕ್ ಮಾಡಿ ನೋಡಿ, ನಂಬಿಕೆಗೆ ದ್ರೋಹ ಆಗಿ, ನಂಬಿಕೆಗೆ ಪೆಟ್ಟಾಗಿ, ನಂಬಿಕೆ ಅನ್ನೋ ಅಂಗವೇ ಮುರಿದೋಗಿದ್ದವರು ಲೈಫಲ್ಲಿ ಪದೇ ಪದೇ ಹೇಳ್ತಾರೆ, ನನಗೆ ನಂಬಲಿಕ್ಕೆ ಆಗಲ್ಲ, ನಾನು ಸುಮಾರಿಗೆ ಯಾರನ್ನೂ ನಂಬಲ್ಲ, ಎಲ್ಲರನ್ನೂ ಈಸಿಯಾಗಿ ನಂಬೇಡಿ, ಎಲ್ಲರನ್ನೂ ಸುಮ್ಮನೆ ನಂಬೇಡಿ, ನಂಬೋದು ಕಷ್ಟ, ಅಥವಾ ಕಣ್ಮುಚ್ಚಿ ಯಾರನ್ನೂ ನಂಬಾರ್ದು, ಎಲ್ಲರೂ ಪ್ರಾಮಾಣಿಕರಲ್ಲ, ನಮ್ಮ ಕೇರಲ್ಲಿ ನಾನು ಇರಲೇಬೇಕು, ಹೀಗೆ ಅನೇಕ ರೀತಿಯಲ್ಲಿ ಫಿಲಾಸಫಿ ಹೇಳೋದಿದೆ. ಅವರಿಗೆ ನಂಬಿಕೆ ಅನ್ನೋ ಅಂಗ ಮುರಿದೋಗಿದೆ, ಅವರು ಬಲವಂತವಾಗಿ Move on ಆಗಿದ್ದಾರೆ. ಯಾಕಂದ್ರೆ ಆ ಥರ ಪೆಟ್ಟಾಗಿ ಅವ್ರ ನಂಬಿಕೆ ಅನ್ನೋ ಅಂಗ ಮುರಿದಾಗ ಅವ್ರಿಗೆ ನೋವಾಗಿದೆ, ತಡ್ಕೊಳಕ್ಕಾಗಿಲ್ಲ, ಸಫರ್ ಆಗಿದ್ದಾರೆ. ಆದ್ರೆ ಅದಕ್ಕೆ ಬೇಕಾದ ಚಿಕಿತ್ಸೆನೂ ಸಿಕ್ಕಿಲ್ಲ Move on ಆಗ್ಲಿಕ್ಕೆ, ಹೆಲ್ದಿ Move on ಆಗ್ಲಿಕ್ಕೆ. ನಿಜವಾಗಿ ಹೆಲ್ದಿ Move on ಹೇಗಿರ್ಬೇಕು? ಈ ಅಂಗ ಏನು ಮುರಿದಿದೆ ಅದು ಚಂದಾಗಿ ಮುಂಚಿನ ಸ್ಥಿತಿಗೆ ವಾಪಸ್ ಕೂಡ್ಬೇಕಿತ್ತದು. ಅದಕ್ಕೆ ಆರೈಕೆ ಬೇಕಿತ್ತು, ಅದಕ್ಕೆ ಚಿಕಿತ್ಸೆ ಬೇಕಿತ್ತು, ಅದಕ್ಕೆ ಸಮಯಾವಕಾಶ ಬೇಕಿತ್ತು. ಆದ್ರೆ ಫೋರ್ಸ್ಫುಲಿ Move on ಆಗ್ಬೇಕಾದ್ರೆ ಈ ಅಂಗ ಕೂಡೇ ಇರಲ್ಲ, ಈ ಅಂಗ ಅಸ್ತವ್ಯಸ್ತ ಆಗಿರ್ತದೆ, ಇಲ್ಲ ಅಂಗ ಊನ ಆಗೇ ಇರ್ತದೆ. ಈ ಅಂಗದ ಜೊತೆಗೆ ಮನಸ್ಸು ಸಂಪರ್ಕವನ್ನು ಕಡ್ಕೊಂಡು ಆ ನೋವಿನಿಂದ ಪಾರಾಗೋ ಮಾರ್ಗವನ್ನು ಕಂಡ್ಕೊಂಡಿರ್ತದೆ. ಹಾಗಾಗಿ ಆ ವ್ಯಕ್ತಿ ಆ ಲೈಫ್ ಲಾಂಗ್ ಆ ಅಂಗವನ್ನ ಮತ್ತೆ ಬಳಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಆ ಬಳಸ್ಲಿಕ್ಕೆ ಹೋದ್ರೆ ವಾಪಸ್ ಅದೇ ನೋವೇ ಆಗ್ತದೆ. ಮನಸ್ಸು ಆ ಅಂಗದ ಜೊತೆಗೆ ಸಂಪರ್ಕಗೊಂಡ್ರೆ ಸಾಕು, ನೋವಾಗ್ತದೆ. ಹಾಗಾಗಿ ಸಂಪರ್ಕವನ್ನು ಕಡ್ಕೊಂಡ್ಬಿಡ್ತದೆ. ಈ ಸಂಪರ್ಕ ಕಡ್ಕೊಂಡ ನಂತರ ಈ ಅಂಗವನ್ನು ಬಳಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮಲ್ಲಿ ಯಾರೆಲ್ಲ ಮರ್ತಾಕ್ಲಿಕ್ಕೆ, ಬಿಟ್ಟಾಕ್ಲಿಕ್ಕೆ, ಮನಸ್ಸಿನಿಂದ ತೆಗೆದುಹಾಕ್ಲಿಕ್ಕೆ, Move on ಆಗ್ಲಿಕ್ಕೆ, Let go ಅನ್ಲಿಕ್ಕೆ, Forgive ಅಂತ ಹೇಳಲಿಕ್ಕೆ, ಅದನ್ನ ಮನಸ್ಸಿನಿಂದ ಹೊರಗಾಕ್ಬೇಕು ಅಂತ ಹೇಳಲಿಕ್ಕೆ, ಕೆಲಸದಲ್ಲಿ ನಮ್ಮನ್ನ Divert ಮಾಡಿ ಫೋರ್ಸ್ಫುಲಿ ತೊಡಗಿಸಿ ಏನನ್ನಾದ್ರೂ ಮರ್ತಾಕ್ಲಿಕ್ಕೆ, ಯಾವುದೋ ವಿಷಯದಿಂದ ನಮ್ಮನ್ನು ಬಚಾವ್ ಮಾಡ್ಕೊಳ್ಳಿಕ್ಕೆ, ನಮ್ಮ ಮನಸ್ಸನ್ನ ಬೇರೆ ಕಡೆಗೆ ತಿರುಗಿಸ್ಲಿಕ್ಕೆ ಫೋರ್ಸ್ಫುಲಿ ಕೆಲಸ ಮಾಡ್ತಿದ್ರೆ, ನಾಲೆಜಿಂದ ಬುದ್ಧಿಯಿಂದ Move on ಆಗ್ಲಿಕ್ಕೆ ಕೆಲಸ ಮಾಡ್ತಿದ್ರೆ, ನಾವು ಆ ನೋವಿನಿಂದ Move on ಆಗ್ತಾ ಇರಲ್ಲ, ನಾವು ಆ ಸಫರಿಂಗ್ ಇಂದ Move on ಆಗ್ತಾ ಇರಲ್ಲ, ನಾವು ಆ ಗಾಯದಿಂದ Move on ಆಗ್ತಾ ಇರಲ್ಲ. ನಾವು ಯಾವ ಅಂಗಕ್ಕೆ ಪೆಟ್ಟಾಗಿದೆ, ಯಾವ ಅಂಗಕ್ಕೆ ಗಾಯ ಆಗಿದೆ ಅಲ್ವಾ, ಆ ಅಂಗದಿಂದನೇ Move on ಆಗ್ತಾ ಇರ್ತೀವಿ. ಆ ಅಂಗವನ್ನೇ ಬಿಟ್ಟು ಮುಂದೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀವಿ. ಮನಸ್ಸು ಆ ಅಂಗದ ಜೊತೆಗೆ ಸಂಪರ್ಕ ಕಡ್ಕೊಳ್ಳಕ್ ಕೆಲಸ ಮಾಡ್ತಾ ಇರ್ತದೆ. ಆ ದಾರಿಯಲ್ಲಿ Move on ಆಗಿರ್ತೀವಿ. ಆ ರೀತಿಯಲ್ಲಿ Move on ಆಗ್ಬೇಕಾದ್ರೆ ನಾವು ಭಾವನೆಗಳಿಂದ Move on ಆಗ್ತಾ ಇರಲ್ಲ, ನಾವು ನೆನಪುಗಳಿಂದ Move on ಆಗ್ತಾ ಇರಲ್ಲ, ನಾವು ಏನನ್ನೋ ಮರೆತು ಮುಂದೆ ಹೋಗ್ತಾ ಇರಲ್ಲ. ನಾವು ಮನಸ್ಸಿನ ಒಂದು ಭಾಗವನ್ನ ಬಿಟ್ಟು ಮುಂದೆ ಹೋಗ್ತಾ ಇರ್ತೀವಿ. ಮನಸ್ಸಿನ ಆ ಭಾಗದ ಜೊತೆಗೆ ಸಂಪರ್ಕವನ್ನ ಕಡ್ಕೊಂಡು ಮುಂದೆ ಹೋಗ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇರ್ತೀವಿ. ಅದರಲ್ಲಿ ಯಶಸ್ವಿ ಆದ್ವಿ ಅಂತ ಆದ್ರೆ ನಾವು ಮನೋವಿಕಲ ಆಗಿರ್ತೀವಿ. ಹೇಗೆ ಆ ಸಾಮರ್ಥ್ಯವನ್ನ, ಆ ಮನಸ್ಸಿನ ಅಂಗವನ್ನ ನಾವು ಮತ್ತೆ ಬಳಸಕ್ಕೆ ಹಿಂಜರಿತೀವಿ. ಯಾಕೆಂದ್ರೆ ನೋವಾಗ್ತದೆ. ವಾಪಸ್ ಆ ಅಂಗಕ್ಕೆ ನಾವು ಸಂಪರ್ಕಗೊಂಡ್ರೆ ಅದೇ ನೋವೇ ಆಗ್ತದೆ ವಾಪಸ್ಸು. ನಮ್ಮಲ್ಲಿ ಅನೇಕ ಜನ ಹೇಳ್ತೀವಲ್ವಾ, ಜಾಸ್ತಿ ಎಲ್ಲ ಪ್ರೀತಿ ಮಾಡಬಾರ್ದು, ಜಾಸ್ತಿ ಎಲ್ಲ ಕ್ಲೋಸ್ ಆಗ್ಬಾರ್ದು, ಜಾಸ್ತಿ ಎಲ್ಲ ಹತ್ರ ಸೇರಿಸ್ಬಾರ್ದು, ನನಗೂ ಯಾರು ಜಾಸ್ತಿ ಹತ್ರ ಬಂದ್ರೆ ಚೆನ್ನಾಗಿರಲ್ಲ, ನಾನು ಯಾರ ಹತ್ರನೂ ಜಾಸ್ತಿ ಎಲ್ಲ ಹೋಗಲ್ಲ, ಅದರಿಂದ ತೊಂದರೆ ಆಗ್ತದೆ ಮುಂದೆ ಅಂತ ಹೇಳ್ತೀವಿ. ಜಾಸ್ತಿ ಎಲ್ಲ ಮೋಹ ಒಳ್ಳೇದಲ್ಲ, ಜಾಸ್ತಿ ಎಲ್ಲ ಫೀಲಿಂಗ್ಸ್ ಒಳ್ಳೇದಲ್ಲ, ಅದರಿಂದ ದುಃಖನೇ ಆಗ್ತದೆ, ಬಿ ಪ್ರಾಕ್ಟಿಕಲ್ ಅಂತ ಹೇಳ್ತೀವಿ. ಮೊದ್ಲೆಲ್ಲ ತುಂಬಾ ಜನರಿಗೆ ಸಹಾಯ ಮಾಡ್ತಿದ್ದೆ, ಇವಾಗ ಸಹಾಯ ಮಾಡೋದನ್ನೆಲ್ಲ ಬಿಟ್ಬಿಟ್ಟಿದ್ದೀನಿ, ಒಂದಷ್ಟು ಅನುಭವ ಆಗಿದೆ, ಅಷ್ಟರ ನಂತರ ಅನುಭವದಿಂದ ಕಲ್ತಿದ್ದೀನಿ, ಇವಾಗ ಅದೆಲ್ಲ ಬಿಟ್ಬಿಟ್ಟಿದ್ದೀನಿ. ಪ್ರೀತಿಯಲ್ಲಿ ಪೆಟ್ಟಾಗಿದೆ, ಅದರಿಂದ ತುಂಬಾ ಕಲ್ತಿದ್ದೀನಿ. ಹೀಗೆ ಅನುಭವದಿಂದ ಕಲ್ತಿದ್ದೀನಿ ಅಂತ ಹೇಳುವ ವಿಷಯಗಳಲ್ಲಿ ಎಷ್ಟು ವಿಷಯದಲ್ಲಿ ನಾವು ಮನೋವಿಕಲರಾಗಿರ್ಬಹುದು?
ಎಷ್ಟು ನಾವು ನಾಲೆಜನ್ನು ಹೇಳ್ತಾ ಇರೋದ್ರಲ್ಲಿ ನಮ್ಮ ಮನೋವಿಕಲತೆ ಇರಬಹುದು. ಈ ನಮ್ಮೊಳಗಿರೋ ಮನೋವಿಕಲತೆಗೆ ನಾವೇನಾದ್ರೂ ಆಧ್ಯಾತ್ಮವನ್ನು ಅಥವಾ ಶಾಸ್ತ್ರಗಳನ್ನು ಬಳಸ್ತಿದ್ರೆ ಹೇಗೆ ಅಂತ ಹೇಳ್ತೀನಿ. ನಾನು ಆಧ್ಯಾತ್ಮ ವಿಭಾಗದ ಬಗ್ಗೆ ಯಾವುದೇ ವಿರೋಧಿ ಅಲ್ಲ, ಅದನ್ನ ತುಚ್ಛ ಮಾಡ್ತಿಲ್ಲ. ಆದ್ರೆ ನಮ್ಮ ಮನೋವಿಕಲತೆಗೆ ನಾವು ಅದನ್ನ ಜಸ್ಟಿಫಿಕೇಶನ್ ಆಗಿ, ಕವಚವಾಗಿ ಆಧ್ಯಾತ್ಮವನ್ನ ಬಳಸ್ತಿದ್ರೆ ನಾವು ನೋಡ್ಕೊಳ್ಬೇಕಾಗಿದೆ. ಹೇಗಂತ ಹೇಳ್ತೀನಿ. ಒಬ್ಬ ವ್ಯಕ್ತಿಗೆ ಭಾವನೆಗಳು ಅನ್ನೋ ಅಂಗಕ್ಕೆ ಪೆಟ್ಟಾಗಿ, ಅವರ ಮನಸ್ಸಿನ ಭಾವನೆಗಳು ಅನ್ನೋ ಅಂಗಕ್ಕೆ ಪೆಟ್ಟಾಗಿ ಅದೇ ಮುರಿದೋಗಿದ್ರೆ ಆ ವ್ಯಕ್ತಿ ಆಧ್ಯಾತ್ಮವನ್ನ ಕವಚವಾಗಿ ಬಳಸಬಹುದಲ್ವಾ? ಭಾವನೆಗಳು ಹೇಗೆಲ್ಲ ಒಳ್ಳೇದಲ್ಲ, ಭಾವ ವಿರಹಿತತೆ ಎಷ್ಟು ಒಳ್ಳೇದು. ಭಾವನೆಗಳನ್ನ ನಾನು ಗೆಲ್ಬೇಕು, ಭಾವನೆಗಳೇ ಇಲ್ಲದ ರೀತಿಯಲ್ಲಿ ನಾನು ಬದುಕಬೇಕು, ಯಾವುದರ ಬಗ್ಗೆಯೂ ಅಟ್ಯಾಚ್ಮೆಂಟ್ ಇರಬಾರ್ದು, ಯಾವುದರ ಬಗ್ಗೆಯೂ ಮೋಹ ಇರಬಾರ್ದು, ಯಾವುದರ ಬಗ್ಗೆನೂ ಫೀಲಿಂಗ್ಸೇ ಇರಬಾರ್ದು ಅನ್ನೋ ರೀತಿಯಲ್ಲಿ. ಆದ್ರೆ ಅದು ಅವನ ಮನಸ್ಸಿನ ಭಾವನೆಗಳು ಅನ್ನೋ ಅಂಗಕ್ಕೆ ಪೆಟ್ಟಾಗಿ ಆ ಅಂಗವೇ ಊನಾಗಿದ್ರೆ, ಆ ಅಂಗ ವಿಕಲ ಆಗಿದ್ರೆ, ಆ ವಿಕಲತೆಗೆ ಜಸ್ಟಿಫಿಕೇಶನ್ ಆಗಿ ನನಗೆ ಆ ವಿಕಲತೆ ಇಲ್ಲ ಅನ್ನೋ ರೀತಿಯಲ್ಲಿ ನನ್ನನ್ನೇ ನಾನು ನಂಬಿಸೋ ರೀತಿಯಲ್ಲಿ ಆಧ್ಯಾತ್ಮವನ್ನು ಬಳಸ್ತಿದ್ರೆ, ಬಹುಶಃ ಅವನ ಮನಸ್ಸಿನ ಯಾವ ಭಾವನೆಗಳು ಅನ್ನೋ ಅಂಗ ಊನಾಗಿದೆ ಅಥವಾ ವಿಕಲ ಆಗಿದೆ, ಅದನ್ನು ಸರಿಪಡಿಸಿದ್ರೆ, ಆ ವಿಕಲಾಂಗತನವನ್ನ ಸರಿಪಡಿಸಿ ಸಹಜ ಸ್ಥಿತಿಗೆ ಅವನ್ನ ಕರ್ಕೊಬಂದ್ರೆ ಬಹುಶಃ ಆಧ್ಯಾತ್ಮದಲ್ಲಿ ಭಾವನೆಗಳ ಸ್ಥಾನ, ಅದರ ಪ್ರಾಧಾನ್ಯತೆಯು ಅವನಿಗೆ ಅರ್ಥ ಆಗ್ಲಿಕ್ಕೆ ಶುರುವಾಗ್ತದೆ. ಅದನ್ನ ಅನುಭವಿಸ್ಲಿಕ್ಕೆ ಅವನು ತಯಾರಾಗ್ತಾನೆ. ಯಾಕಂದ್ರೆ ಅವನು ಶರಣಾಗತಿಯ ಕಡೆಗೆ ಜಾಸ್ತಿ ಮುಂದೆ ಹೋಗ್ತಾನೆ. ಇಲ್ಲ ಅಂದ್ರೆ ಭಾವಾತೀತ ಸ್ಥಿತಿ ಅಥವಾ ಭಾವವಿರಹಿತತೆ ಅನ್ನೋ ಶಬ್ದಗಳನ್ನ ಅಥವಾ ಆ ವಿಷಯಗಳನ್ನ ಇಟ್ಕೊಂಡು ತನ್ನ ಭಾವನೆಗಳು ಎನ್ನೋ ಅಂಗಕ್ಕೆ ವಿಕಲತೆ ಏನುಂಟಾಗಿದೆ ಅದನ್ನ ಮುಚ್ಚಿಡ್ತಾ ಇರ್ಬೋದು ವ್ಯಕ್ತಿ. ಅಕಸ್ಮಾತ್ ಅದು ಸರಿಯಾದ್ರೆ ಅವನು ಭಾವನೆಗಳನ್ನು ಅನುಭವಿಸ್ಲಿಕ್ಕೆ ತಯಾರಾಗ್ಬಿಡ್ತಾನೆ. ಬಹುಶಃ ಅವನಿಗೆ ಭಕ್ತಿ ಮಾರ್ಗ ಹೆಚ್ಚು ಆಕರ್ಷಿತವಾಗ್ಲಿಕ್ಕೆ ಶುರುವಾಗ್ಬೋದು. ಹಾಗಾಗಿ ಇವತ್ತಿಂದ ನೀವು ನಿಮ್ಮನ್ನು ನೋಡ್ಕೊಳ್ಳಿ, ನಿಮ್ಮ ಯಾವ ಮನಸ್ಸಿನ ಭಾಗ ವಿಕಲ ಆಗಿದೆ, ಸಣ್ಣಕ್ಕಿರ್ಬೇಕಾದ್ರೆ ಯಾವ ಮನಸ್ಸಿನ ಭಾಗಕ್ಕೆ ಪೆಟ್ಟಾಗಿ ಅದು ವಿಕಲ ಆಗೋಗಿದೆ, ಆ ವಿಕಲತೆಯನ್ನ ಒಳಗಡೆ ಇಟ್ಕೊಂಡು ನಾನು ವಿಕಲಾಂಗ ರೀತಿಯಲ್ಲೇ ಬದುಕ್ತಾ ಇದ್ದೀನಿ. ಎರಡನೇದಾಗಿ, ನನ್ನ ಮನಸ್ಸಿಗೆ ಪೆಟ್ಟಾದಾಗೆಲ್ಲ ನಾನು ಹೇಗಿರ್ತಿದ್ದೀನಿ, ನಾನು ಹೇಗೆ ಮರೆತು ಬಿಡ್ತೀನಿ, ಬಿಟ್ಟಾಕ್ತೀನಿ, ಮನಸ್ಸಿನಿಂದ ಕಿತ್ತಾಕ್ತೀನಿ, ಮನಸ್ಸನ್ನ Divert ಮಾಡ್ತೀನಿ, ನಾಲೆಜಿಂದ ಪುಸ್ತಕ ಓದಿ, TV ನೋಡಿ, ಅಥವಾ ಮೂವೀಸಲ್ಲಿ ಇನ್ವಾಲ್ವ್ ಆಗಿ, ಸಾಂಗ್ಸಲ್ಲಿ ಇನ್ವಾಲ್ವ್ ಆಗಿ, ಕೆಲಸದಲ್ಲಿ ನನ್ನನ್ನು ನಾನು ಮುಳುಗಿಸಿ, ಇಲ್ಲ ಬೇರೆ ಕಡೆಗೆ ಓಡಿ ಬೇರೆ ಜಾಗಕ್ಕೆ ಪಲಾಯನ ಮಾಡಿ, ಅಥವಾ ಮೋಟಿವೇಶನಲ್ ಸ್ಪೀಚನ್ನು ಕೇಳಿ, ಬುದ್ಧಿವಾದವನ್ನ ಕೇಳಿ, ತಿಳುವಳಿಕೆಯನ್ನ ಕೇಳಿ, ಪ್ರಾಕ್ಟಿಕಾಲಿಟಿ ಪ್ರಾಕ್ಟಿಕಾಲಿಟಿ ಅನ್ನೋ ವಿಷಯವನ್ನು ತಲೆಯಲ್ಲಿ ಇಟ್ಟುಕೊಂಡು ನಾನು Move on ಆಗ್ಲಿಕ್ಕೆ ಏನ್ ಮಾಡ್ತಿದ್ದೀನಿ, ಅದರಿಂದಾಗಿ ನಾನು ಎಷ್ಟು ಮನೋವಿಕಲ ಆಗ್ತಾ ಹೋಗ್ತಾ ಇರ್ತೀನಿ ದಿನ ಕಳೆದಂತೆ. ಮೂರನೇದಾಗಿ, ಯಾರ್ದಾರು ಮನಸ್ಸಿಗೆ ಪೆಟ್ಟಾಗಿದ್ರೆ, ಅವ್ರು ಅದರಿಂದ ನರಳ್ತಿದ್ರೆ, ಅವ್ರು ಅದರಿಂದ ಕುಸಿದೋಗಿದ್ರೆ, ಅವ್ರು ಅದರಿಂದ ನೋವಿನಲ್ಲಿದ್ರೆ, ನಾವು Move on ಆಗುವಂತನೋ, ಬಿಟ್ಟಾಕುವಂತನೋ, ಮರ್ತಾಕುವಂತನೋ, ಮುಂದೋಗುವಂತನೋ, ಮನಸ್ಸಿನಿಂದ ತೆಗೆದಾಕುವಂತನೋ, ಮೋಟಿವೇಶನಲ್ ಆಗಿ ಮಾತಾಡ್ಲಿಕ್ಕೆ ಹೋಗೋದು, ಉಪದೇಶ ಮಾಡ್ಲಿಕ್ಕೆ ಹೋಗೋದು, ತಿಳುವಳಿಕೆ ಹೇಳಲಿಕ್ಕೆ ಹೋಗೋದು, ಬಲವಂತ ಮಾಡ್ಲಿಕ್ಕೆ ಹೋಗೋದು, ಏನೇನೋ ದಾರಿಲಿ Divert ಮಾಡ್ಕೊಂತೆಲ್ಲ ಹೇಳಲಿಕ್ಕೆ ಹೋಗೋದು, ಅವ್ರು Divert ಮಾಡ್ಲಿಕ್ಕಾಗಿ ನಾವೇನೇನೋ ಪ್ರಯತ್ನ ಮಾಡೋದು, ಈ ಮಾರ್ಗಗಳನ್ನೆಲ್ಲ ನಿಲ್ಲಿಸೋದು ಒಳ್ಳೇದು. ಉದ್ದೇಶ ಒಳ್ಳೇದಿದೆ, ಚೆನ್ನಾಗಿರ್ಬೇಕು ಅಂತ, ಆದ್ರೆ ಮಾರ್ಗ ಚೆನ್ನಾಗಿಲ್ಲ, ಅದರಿಂದಾಗಿ ಮನೋವಿಕಲತನೆ ಉಂಟಾಗೋದು. ನಂಬಿಕೆ ಅನ್ನೋ ಅಂಗ ಮುರಿದೋದವನಿಗೆ ಪುನಃ ಆಳವಾಗಿ ಮತ್ತೊಬ್ಬರನ್ನ ನಂಬಲಿಕ್ಕೆ ಸಾಧ್ಯವಾಗೋ ಸ್ಥಿತಿಗೆ ಬರ್ತಿದ್ದಾನೆ ಅಂದ್ರೆ ಆರೋಗ್ಯಕರವಾಗಿ ಹೀಲ್ ಆಗ್ತಿದ್ದಾನೆ ವ್ಯಕ್ತಿ, ಆರೋಗ್ಯಕರವಾಗಿ Move on ಆಗ್ತಿದ್ದಾನೆ. ಅದಿಲ್ಲ ಅಂತಾದ್ರೆ ಆ ವ್ಯಕ್ತಿಯ ಅಂಗ ಊನಾಗಿ Move on ಆಗ್ತಿದ್ದಾನೆ. ಆ ಅಂಗದೊಂದಿಗೆ ಅವನ ಮನಸ್ಸು ಸಂಪರ್ಕ ಕಡ್ಕೊಂಡು ಮನೋವಿಕಲ ಆಗಿ Move on ಆಗ್ತಿದೆ ಅಂತ ಅರ್ಥ. ಆ ವ್ಯಕ್ತಿ ಮುಂದೆ ಆ ಅಂಗವನ್ನ ಬಳಸ್ಲಿಕ್ಕೂ ತಯಾರಿರಲ್ಲ, ಆ ರೀತಿ ಮನೋವಿಕಲನಾಗಿ ಬದುಕ್ತಾ ಇರೋ ಹಂಗಾಗ್ತದೆ. ಹಾಗಾಗಿ Move on ಅಂತನೋ, Forgive ಅಂತನೋ, Let go ಅಂತನೋ ನೀವು ನಾಲೆಜ್ ಇಂದ ಇಟ್ಕೊಂಡು Move on ಆಗ್ಲಿಕ್ಕೆ ಅಥವಾ ಬಿಟ್ಟಾಕ್ಲಿಕ್ಕೆ ಮುಂದೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡಿದ್ರೆ ನೀವು ಮನೋವಿಕಲ ಆಗಿರ್ತೀರಿ. ಬದಲಿಗೆ ಆ ಪೆಟ್ಟು ಗುಣ ಆಗ್ಲಿಕ್ಕೆ, ಆ ಮುರಿದಿರೋ ಅಂಗ ಸರಿ ಆಗ್ಲಿಕ್ಕೆ ಬೇಕಾದಷ್ಟು ಸಮಯಾವಕಾಶವನ್ನ, ಆರೈಕೆಯನ್ನ, ಚಿಕಿತ್ಸೆಯನ್ನ ಸಮರ್ಪಕವಾಗಿ ಪಡ್ಕೊಂಡ್ರೆ ನಾವು ಸಂಪೂರ್ಣವಾಗಿರುವ ಮನಸ್ಸನ್ನ, ಸಮರ್ಥವಾಗಿರುವ ಆರೋಗ್ಯಕರವಾದ ಮನಸ್ಸನ್ನ ಪುನಃ ಪಡೆದು ಜೀವನ ಮಾಡ್ತೀವಿ. ಇಲ್ಲ ಅಂದ್ರೆ ವಿಕಲ ಮನಸ್ಕರಾಗಿ ಜೀವನ ಮಾಡ್ತಾ ಇರ್ತೀವಿ. ಇದು Swachanda. ಧನ್ಯವಾದ.